ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ನಿನ್ನೆ ನವರಾತ್ರಿಯ ಆಚರಣೆಯ ಬಗ್ಗೆ ಮಾತನಾಡಿದ್ವಿ. ಇವತ್ತು ನವದುರ್ಗೆಯರ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ನಾನು ಆಗಲೇ ಹೇಳ್ದಾಗೆ ಈ ನವದುರ್ಗೆಯರು ಯಾರು ಹಾಗೂ ಅವರ ವಿಶೇಷತೆಗಳೇನು ಅಂತ.
ವಿಶೇಷವಾಗಿ ಈ 9 ರಾತ್ರಿಗಳು ಅನ್ನುವಂಥದ್ದು ತಾಯಿ ಪಾರ್ವತಿಯ ಒಂದೊಂದು ವಿಧವಾದ ರೂಪಗಳನ್ನು ಆರಾಧನೆ ಮಾಡುವಂಥ ದಿನ. ವಿಶೇಷವಾಗಿ ನವರಾತ್ರಿ ಉತ್ಸವಾದಿಗಳು ಆ ಒಂದು ಕುಟುಂಬವನ್ನು ಹಾಗೆ ಆ ಒಂದು ಮನುಷ್ಯನಲ್ಲಿರುವಂತಹ ಚೈತನ್ಯ ರೂಪವನ್ನು ದ್ವಿಗುಣಗೊಳಿಸುವಂತಹ ಕೆಲಸವನ್ನು ಮಾಡ್ತದೆ. ಹಾಗೆ ವಿಶೇಷವಾಗಿ ಪ್ರಥಮಂ ಶೈಲಪುತ್ರಿ ಚ ಅನ್ನುವಂಥದ್ದು ಅಂತ ಹೇಳಿದರೆ ಮೊದಲನೆಯ ದಿನ ನಾವು ಆರಾಧನೆ ಮಾಡುವಂಥದ್ದು ಶೈಲಪುತ್ರಿಯನ್ನು. ಅಂದರೆ ಶೈಲಪುತ್ರಿ ಅಂತ ಹೇಳಿದರೆ ಯಾರು? ಪರ್ವತರಾಜನ ಮಗಳು, ಹಿಮಾಲಯದಲ್ಲಿ ಹುಟ್ಟಿದಂಥ ಈ ಪಾರ್ವತಿ ಪರ್ವತರಾಜನ ಮಗಳು ಅಂತೇಳಿ ಹೇಳ್ತಾರೆ. ಹಾಗೆ ಈ ಪರ್ವತನ ಮಗಳು ಅಂತ ಹೇಳಿದರೆ ನವರಾತ್ರಿ ಮೊದಲನೇ ದಿನ ಪೂಜೆ ಮಾಡುವಂಥದ್ದು. ಹಿಂದಿನ ಜನ್ಮದಲ್ಲಿ ತನ್ನ ಶಿವನ ಯಜ್ಞವನ್ನು ಮಾಡುವಂಥ ಸಂದರ್ಭದಲ್ಲಿ ಶಿವನಿಗೆ ಅವಮಾನ ಮಾಡಿದ್ದಂಥ ಕಾರಣದಿಂದ ಪಾರ್ವತಿ ಅದೇ ಯಜ್ಞದಲ್ಲಿ ತನ್ನ ದೇಹತ್ಯಾಗವನ್ನು ಮಾಡಿಬಿಡ್ತಾಳೆ. ಮುಂದಿನ ಜನ್ಮದಲ್ಲಿ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕನ್ನುವಂಥ ದೃಷ್ಟಿಯಿಂದ ಹಿಮವಂತನ ಮಗಳಾಗಿ ಜನಿಸಿ ಪರ್ವತರಾಜನ ಮಗಳಾಗಿ ಜನಿಸಿದಂಥ ಕಾರಣದಿಂದ ಇವಳನ್ನು ಶೈಲಪುತ್ರಿ ಅಂತೇಳಿ ಹೆಸರು ಬಂದಿರುವಂಥ ಲಕ್ಷಣಗಳು. ಇವಳಿರುವಂಥದ್ದು, ಇವಳನ್ನು ಆರಾಧನೆ ಮಾಡುವಂಥದ್ರಿಂದ ಶಕ್ತಿ ಮತ್ತು ಧೈರ್ಯ, ಸ್ಥಿರತ್ವ ಅನ್ನುವಂಥದ್ದು. ಶಕ್ತಿ ಅಂತ ಹೇಳಿದರೆ ಬಾಹುಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು, ಹಾಗೆ ಧೈರ್ಯವನ್ನು ಕೊಡುವಂಥದ್ದು, ಮಾಡುವಂಥ ಕೆಲಸಗಳಲ್ಲಿ ಯಾವುದೇ ರೀತಿಯಾಗಿ ಹಿಂಜರಿಕೆ ಬರದಲ್ಲೇ ಇರುವಂಥ ಚಿಂತನೆಯನ್ನು ಮಾಡುವಂಥದ್ದು. ಸ್ಥಿರತ್ವ ಅಂತ ಹೇಳಿದರೆ ಒಂದು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸ್ಥಿರತ್ವವಾಗಿ ಕೂತ್ಕೊಳ್ಬೇಕು ಅಂತ ಹೇಳಿದರೆ, ನೀವೀಗ ಈ ಕೆಲಸ ಮಾಡ್ತಿದ್ದೀರಿ ಅಂತಾದರೆ ಇದರಲ್ಲೇ ಉನ್ನತ ಮಟ್ಟವನ್ನು ಹೇಗೆ ಹೋಗಬೇಕು, ಅದು ಆ ಸ್ಥಿರತ್ವ ಬರಬೇಕಂತಾದರೆ ಈ ಒಂದು ಶೈಲಪುತ್ರಿಯನ್ನು ಆರಾಧನೆ ಮಾಡಬೇಕು. ದ್ವಿತೀಯಂ ಬ್ರಹ್ಮಚಾರಿಣೀಂ ಅಂತ ಹೇಳಿದರೆ ಎರಡನೆಯ ದಿನ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡುವಂಥದ್ದು. ಬ್ರಹ್ಮಚಾರಿಣಿ ಅಂತ ಹೇಳಿದರೆ ತಪಸ್ಸನ್ನು ಮಾಡುವಂಥವಳು. ಹೇಗೆ ಶಿವನನ್ನೇ ಪತಿಯನ್ನಾಗಿ ಪಡೆಯಬೇಕು ಅನ್ನುವಂಥ ದೃಷ್ಟಿಯಿಂದ ಸ್ವಯಂವರ ಪಾರ್ವತಿಯಾಗಿ ಅವಳು ರೂಪಾಂತರವನ್ನು ಹೊಂದಿ ಆ ಶಿವನನ್ನು ಆರಾಧನೆ ಮಾಡಿದ್ಲು. ಆ ಸಂದರ್ಭದಲ್ಲಿ ಅವಳನ್ನು ಬ್ರಹ್ಮಚಾರಿಣಿ ಅನ್ನುವಂಥ ಒಂದು ವಿಷಯ ಅನ್ನುವಂಥದ್ದು. ಬ್ರಹ್ಮ ಅಂತ ಹೇಳಿದರೆ ಈ ಕನ್ನಡದಲ್ಲಿ ಪವಿತ್ರ ಅನ್ನುವಂಥದ್ದು, ಚಾರಿಣಿ ಅಂತ ಹೇಳಿದರೆ ಅನುಸರಿಸುವವಳು ಅಂತ ಹೇಳಿದರೆ ತಪಸ್ಸನ್ನು ಆಚರಣೆ ಮಾಡತಕ್ಕಂತಹ ಒಂದು ದೇವಿ. ಪತಿಯನ್ನಾಗಿ ಪಡಬೇಕು. ಆನಂತರದಲ್ಲಿ ಬ್ರಹ್ಮಚಾರಿಣಿ, ಅವಳು ಬಿಳಿ ಬಟ್ಟೆಗಳನ್ನು ಧರಿಸಿದಂಥವಳು. ಹಾಗೆ ಬಲಗೈಯಲ್ಲಿ ಜಪಮಾಲೆಗಳನ್ನು, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವಂಥದ್ದು. ತಪಸ್ಸಿನ ಶಕ್ತಿಯ ಸಂಕೇತವಾಗಿ ಪೂಜೆಯನ್ನು ಮಾಡುವಂಥದ್ದು. ಮನಸ್ಸಿನಲ್ಲಿ ಶಾಂತಿ, ಜೀವನದ ಅಡೆತಡೆಗಳನ್ನು ದೂರ ಮಾಡಲಿಕ್ಕೆ ಈ ದೇವಿಯನ್ನು ಆರಾಧನೆ ಮಾಡಬೇಕು. ಪಾರ್ವತಿಯ ಒಂದೊಂದು ರೂಪ ಅನ್ನುವಂಥದ್ದು ಹೇಗೆ ಸ್ವಯಂವರ ಪಾರ್ವತಿಯಾಗಿ ಪಾರ್ವತಿ ರೂಪಾಂತರಗೊಂಡಲೋ ಆ ಸಂದರ್ಭಗಳಲ್ಲಿ ಆ ನೆನಪಿಗಾಗಿ ಒಂದೊಂದು ದಿನ ನವರಾತ್ರಿಯನ್ನು ಆಚರಣೆ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ಚಂದ್ರಘಂಟ ಅನ್ನುವಂಥದ್ದು ತೃತೀಯಂ ಚಂದ್ರಘಂಟೇತಿ ಅಂತ ಹೇಳಿದರೆ ಮೂರನೆಯ ದಿನ ನಾವು ಚಂದ್ರಘಂಟನನ್ನು ಆರಾಧನೆ ಮಾಡಬೇಕಂತೆ. ಆ ಚಂದ್ರಘಂಟ ಇರುವಂಥದ್ದು ಹೇಗೆ ಅಂತ ಕೇಳಿದರೆ ನವದುರ್ಗೆಯ ಮೂರನೇ ಅಂಶ ಗಂಟೆಯ ಆಕಾರದ ಅರ್ಧಚಂದ್ರನನ್ನು ಹೊಂದಿರುವವಳು, ಅರ್ಧಚಂದ್ರನನ್ನು ಹೊಂದಿರುವಂಥವಳು. ಮೂರನೇ ಕಣ್ಣು ಯಾವಾಗಲೂ ತೆರೆದುಕೊಂಡಿರುವಂಥದ್ದು. ಯಾಕಂದರೆ ಮೂರನೇ ಕಣ್ಣು ಅನ್ನುವಂಥದ್ದು ಜ್ಞಾನದ ಸಂಕೇತ ಅಂತ ಹೇಳಿ ಆ ಮೂರನೇ ಕಣ್ಣನ್ನು ಯಾವಾಗಲೂ ತೆರೆದಿಟ್ಟುಕೊಂಡಿರ್ತಾಳಂತೆ. ನಂತರದಲ್ಲಿ ಹಣೆಯ ಮೇಲೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿರುವಂಥದ್ದು. ಹಾಗೆ 10 ಕೈಗಳಲ್ಲಿ ತ್ರಿಶೂಲ, ಕಮಲ, ಖಡ್ಗ, ಬಿಲ್ಲು, ಬಾಣ, ಗದ ಮುಂತಾದ ಆಯುಧಗಳನ್ನೆಲ್ಲ ಹಿಡಿದುಕೊಂಡಿರುವಂಥವಳು. ಶೌರ್ಯದ ಸಂಕೇತವನ್ನು ಹೊಂದಿರುವಂಥವಳು. ಆ ಶೌರ್ಯ ಅಂತ ಹೇಳಿದರೆ ಯಾವ ಕೆಲಸಕ್ಕೂ ಹೆದರದಲ್ಲೇ ನಾವು ಮುಂದುವರಿಬೇಕಂತಾದರೆ ಈ ಚಂದ್ರಘಂಟನ ಅನುಗ್ರಹ ಇತ್ತು ಅಂತಾದರೆ ಅವೆಲ್ಲವೂ ಅನುಕೂಲತೆ ಆಗ್ತದೆ. ಶಿವಮಹಾಪುರಾಣದ ಪ್ರಕಾರವಾಗಿ ಚಂದ್ರಶೇಖರನ ರೂಪದಲ್ಲಿ ಶಿವನ ಶಕ್ತಿಯಾಗಿರುವಂಥವಳು ಅಂತ ಹೇಳಿ. ಹಾಗೆ ಕೂಷ್ಮಾಂಡೇತಿ ಚತುರ್ಥಕಂ, ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವಂಥದ್ದು. 8 ಕೈಗಳನ್ನು ಹೊಂದಿರುವವಳು, ಆರೋಗ್ಯ ಸುಧಾರಣೆಗೆ ಮತ್ತು ತ್ರಿಶೂಲವನ್ನು ಹಿಡಿದಿರುವವಳು, ಖಡ್ಗ, ಚಕ್ರ, ಕೊಕ್ಕೆ, ಬಿಲ್ಲು, ಬಾಣ ಈ ಎಲ್ಲ ಆಯುಧಗಳನ್ನು ಹಿಡಿದಿರುವಂಥವಳು. ಕೂಷ್ಮಾಂಡ ಅಂತ ಹೇಳಿದರೆ ಪರಿಪೂರ್ಣವಾಗಿರುವಂಥವಳು, ಅಂದರೆ ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡುವವಳು ಅಂತ ಹೇಳಿ. ಹಾಗೆ ಪಂಚಮಂ ಸ್ಕಂದಮಾತೇಚಿ, ಐದನೆಯ ಸ್ಕಂದಮಾತೇಚಿ ಐದನೆಯ ದಿನ ಆ ಒಂದು ಯುದ್ಧದ ದೇವರು ಅಂತೇಳಿ ಹೇಳ್ಬೋದು. ಯಾಕಂದರೆ ಇವಳಲ್ಲಿ ಶೌರ್ಯ ಅನ್ನುವಂಥದ್ದು ಅತಿ ಹೆಚ್ಚಾಗಿ ಇರುವಂಥದ್ದು ಅಂಥೇಳಿ. 4 ಕೈಗಳನ್ನು ಬಾಲರೂಪಿಯಾಗಿ ಹಿಡಿದಂಥವಳು, ಅಭಯ ಕಮಲವನ್ನು ಹಿಡಿದಂಥವಳು, ಪದ್ಮಾಸನ ಸ್ಥಿತೇ ದೇವಿ ಅನ್ನುವಂಥ ವಾಕ್ಯ ಇವಳಿಗೆ ಸಂಬಂಧಿಸವಾಗಿರುವಂಥದ್ದು. ಸ್ಕಂದಮಾತ ಅಂತ ಹೇಳಿದರೆ ಈ ಕಾರ್ತಿಕೇಯ ದೇವರ ತಾಯಿಯಾಗಿರುವಂತಹ ಕಾರಣದಿಂದ, ಕಾರ್ತಿಕೇಯನ ತಾಯಿಯಾಗಿರುವಂಥ ಕಾರಣದಿಂದ ಕಾರ್ತಿಕೇಯನಿಗೆ ಇನ್ನೊಂದು ಹೆಸರೇನು ಅಂತ ಕೇಳಿದರೆ ಸ್ಕಂದಕುಮಾರ, ಸ್ಕಂದಕುಮಾರ ಅನ್ನುವಂಥದ್ದು. ಅದಕ್ಕೆ ಇವಳಿಗೆ ಸ್ಕಂದಮಾತ, ಕಾರ್ತಿಕೇಯನ ತಾಯಿಯಾಗಿರುವಂಥ ಕಾರಣಕ್ಕೆ ಸ್ಕಂದಮಾತ ಅನ್ನುವಂಥ ಹೆಸರು ಅನ್ನುವಂಥದ್ದು ಬಂದಂಥದ್ದು. ಹಾಗೆ ಕಾತ್ಯಾಯಿನಿ, ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು. ಕಾತ್ಯಾಯನ ಋಷಿಯ ಪುತ್ರಿಯಾಗಿ ಅವತರಣೆ ಮಾಡಿದ್ದಂತಹ ಕಾಲಗಳಲ್ಲಿ ಈಕೆ ಕಾತ್ಯಾಯಿನಿ ಅನ್ನುವಂಥ ಹೆಸರು ಬಂತು. ಯಾರು? ಕಾತ್ಯಾಯನ ಋಷಿಯ ಮಗಳಾಗಿ ಪುತ್ರಿಯಾಗಿ ಅವತರಣೆಯನ್ನು ಮಾಡಿದಂಥ ಕಾರಣದಿಂದ ಇವಳಿಗೆ ಕಾತ್ಯಾಯಿನಿ ಅನ್ನುವಂಥ ಹೆಸರು ಬಂತು. ಮತ್ತು ಮಹಿಷಾಸುರನನ್ನು ಸಂಹಾರ ಮಾಡಿದಂಥ ರೂಪವು ಈ ಕಾತ್ಯಾಯಿನಿ ರೂಪದಲ್ಲೇ ಮಹಿಷಾಸುರನನ್ನು ಸಂಹಾರ ಮಾಡಿದ್ದು. ಅದಕ್ಕಾಗಿ ಭಕ್ತರಿಗೆ ಇವಳು ಏನಂತ ಆತ್ಮವಿಶ್ವಾಸವನ್ನು ಕೊಡುವಂಥದ್ದು. ಕಮಲ, ಖಡ್ಗ, ಅಭಯವನ್ನು, ವರವನ್ನು ಹಿಡಿದುಕೊಂಡಂಥವಳ, ಮುದ್ರೆಗಳನ್ನು ಹಿಡಿದುಕೊಂಡಂಥವಳು ಕಾತ್ಯಾಯಿನಿ. ಹಾಗೆ ಏಳನೇ ರೂಪ ಅನ್ನುವಂಥದ್ದು ಕಾಳರಾತ್ರಿ. ಕಾಳರಾತ್ರಿ ಅಂತ ಹೇಳಿದರೆ ಏಳನೇ ರೂಪ ಕಾಳರಾತ್ರಿ ಅನ್ನುವಂಥದ್ದು ಕೊರಳಿನಲ್ಲಿ ರುಂಡಮಾಲೆಯಿಂದ ರುಂಡಗಳಿಂದ ನಿರ್ಮಿತವಾಗಿರ್ತಕ್ಕಂತಹ ಮಾಲೆಯನ್ನು ಧಾರಣೆ ಮಾಡಿದಂಥವಳು, ವಿಶೇಷವಾಗಿರ್ತಕ್ಕಂಥ ಕೇಶರಾಶಿಯನ್ನು ಬಿಟ್ಟುಕೊಂಡಂಥವಳು, ಕೆಂಪು ಕಣ್ಣುಗಳನ್ನು ಹಾಗೆ ರಕ್ತಸಿಕ್ತವಾಗಿರ್ತಕ್ಕಂಥ ಬಾಯಿಯನ್ನು ಹೊಂದಿದಂಥವಳು. ನೋಡಲಿಕ್ಕೆ ವಿಶೇಷವಾಗಿ ಇವಳು ತುಂಬ ಭಯಾನಕವಾಗಿರ್ತಕ್ಕಂಥ ರೂಪಗಳನ್ನು ಹೊಂದಿದಂಥವಳು. ಯಾಕೆ ಅಂತ ಕೇಳಿದರೆ ಆ ಒಂದು ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ, ಅವರನ್ನು ಭಯಭೀತರನ್ನಾಗಿ ಮಾಡಿಸ್ಲಿಕ್ಕೆ ಈ ತಾಯಿ ಏನು ಮಾಡ್ತಾಳೆ ಕೇಳಿದರೆ ಕಾಳರಾತ್ರಿಯಾಗಿ ಅವಳು ಆ ರೂಪವನ್ನು ಧಾರಣೆ ಮಾಡಿದ್ಲು ಅಂತ ಹೇಳಿ. ಹಾಗೆ ಮಹಾಗೌರಿ, ಎಂಟನೇ ರೂಪವಾಗಿರ್ತಕ್ಕಂಥ ಗೌರಿ ಯಾವುದು? ಎಂಟನೇ ದಿನ ಆರಾಧನೆ ಮಾಡುವಂಥದ್ದು ಮಹಾಗೌರಿ. ಹಾಗೆ ಈ ಮಹಾಗೌರಿ ಅನ್ನುವಂಥದ್ದು ಅಭಯ ಮುದ್ರೆಯನ್ನು ತ್ರಿಶೂಲ ಕೈಯಲ್ಲಿ ಢಮರು ಮಹಾಗೌರಿ ಹಿಡಿದುಕೊಂಡಂಥವಳು. ಪಾರ್ವತಿಯ ಅಂಶವೇ ಈ ಮಹಾಗೌರಿ. ಎಲ್ಲ ಅಂಶಗಳು ಸಮೇತ ಪಾರ್ವತಿ ದೇವಿಯ ಅಂಶವೇ. ಅದರಲ್ಲಿ ಒಂದೊಂದು ದಿನ ಒಂದೊಂದು ರೂಪಧಾರಣೆಯನ್ನು ಮಾಡಿದಂಥದ್ದನ್ನು ನಾವು ಆರಾಧನೆ ಮಾಡ್ತಾ ಬರ್ತೇವೆ. ಹಾಗೆ ಈ ಗಣಪತಿಯ ತಾಯಿ ಆಗಿರುವಂಥ ಕಾರಣಗಳಿಂದನೂ ಮಹಾಗೌರಿ, ಗೌರಿ ಅಂತ ಗೌರಿಯ ಸ್ವರೂಪ ಬರುವಂಥದ್ದೇ ತಾಯಿ. ಯಾಕೆ ಅಂತ ಕೇಳಿದರೆ ಆ ಗಣಪತಿಯನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಕಣದಿಂದ ಗಣಪತಿಯನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಗೌರಿ ಅನ್ನುವಂಥ ಪದವನ್ನೇ ಎಲ್ಲರೂ ತಗೊಳ್ಳೋದು. ಯಾಕೆ ಅಂತ ಕೇಳಿದ್ರೆ ಪಾರ್ವತಿ ಅಂತ ತಗೊಳ್ಳೋದಿಲ್ಲ. ಆ ಒಂದೊಂದು ರೂಪಧಾರಣೆಯನ್ನು ಮಾಡಿದಂಥವಳು. ಈಗ ನಾ ಇಲ್ಲಿ ಕೂತಿದ್ದೇನೆ ಅಂತಾದರೆ ನಾನು ನೋಡಲಿಕ್ಕೆ ಈ ರೀತಿಯಾಗಿ ಕಾಣಿಸ್ತೇನೆ. ಅಕಸ್ಮಾತ್ ನಾನು ಮನೆಯಲ್ಲಿದ್ದೆ ಅಂತಾದರೆ ವೈಭವವಾಗಿರ್ತಕ್ಕಂಥ ವಸ್ತ್ರಗಳನ್ನು ಧಾರಣೆ ಮಾಡೋದಿಲ್ಲ, ಸಿಂಪಲ್ ಆಗಿರುವಂಥದ್ದು. ಆ ಒಂದು ಕಾಲಘಟ್ಟದಲ್ಲಿ ಯಾವ ಸನ್ನಿವೇಶ ಅನ್ನುವಂಥದ್ದು ನಡೀತೋ ಆ ಒಂದು ಸನ್ನಿವೇಶ ಸಮಯದಲ್ಲಿ ಅವಳನ್ನು ಯಾವ ರೀತಿಯಾಗಿ ಆರಾಧನೆ ಮಾಡಿದ್ರು ಆ ಹೆಸರುಗಳಿಂದ ನವರಾತ್ರಿಗಳ ಉತ್ಸವಾದಿಗಳನ್ನು ಮಾಡ್ತಾರೆ. ನಂತರದಲ್ಲಿ ಕೊನೆಯದಾಗಿ ಒಂಬತ್ತನೆಯ ರೂಪ ಅನ್ನುವಂಥದ್ದು ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಅಂತ ಹೇಳಿದರೆ ಪಾರ್ವತಿಯ ಮೂಲವಾಗಿರ್ತಕ್ಕಂಥ ರೂಪವೇ ಈ ಸಿದ್ಧಿದಾತ್ರಿ ಅಂತ ಹೇಳಿ. ಆ ಒಂಬತ್ತು ಅವಳ ಆಯುಧಗಳು ಆ ಸಂದರ್ಭದಲ್ಲಿ ಶಂಖ, ಚಕ್ರ, ಗದೆ, ಕಮಲವನ್ನು ಹಿಡಿದುಕೊಂಡಂಥವಳು. ಮತ್ತು ವಿಶೇಷವಾಗಿರ್ತಕ್ಕಂತಹ 8 ಶಕ್ತಿಗಳನ್ನು, 8 ಅಗೋಚರವಾಗಿರ್ತಕ್ಕಂಥ ಶಕ್ತಿಗಳನ್ನು ಈ ಸಿದ್ಧಿದಾತ್ರಿ, ಸಿದ್ಧಿ ಅಂತ ಹೇಳಿದರೆ ನಾವು ಅದನ್ನು ಪಡೆದುಕೊಳ್ಳುವ ಸಿದ್ಧಿದಾತ್ರಿ, ಸಿದ್ಧತ್ವ, ಸಿದ್ಧಿಯನ್ನು ಪಡೆದುಕೊಳ್ಳಿಕ್ಕೋಸ್ಕರವಾಗಿ ಈ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡುವಂಥದ್ದು. ಯಾಕೆ ಅಂತ ಕೇಳಿದರೆ ಅವಳಲ್ಲಿ ವಿಶೇಷವಾಗಿರ್ತಕ್ಕಂಥ ಅಣಿಮ, ಮಹಿಮ, ಗರಿಮ, ಲಘುಮ, ಪ್ರಾಪ್ತಿ, ಐಕ್ಯಂಬ, ಈಶಿತ್ವ, ವಶಿತ್ವ ಅನ್ನುವಂಥ ಎಲ್ಲ ಶಕ್ತಿಗಳನ್ನು ಅವಳು ಧಾರಣೆ ಮಾಡಿದಂಥವಳು. ಅವಳನ್ನು ಆರಾಧನೆ ಮಾಡುವಂಥದ್ದರಿಂದ ಈ ಎಲ್ಲ ಶಕ್ತಿಗಳು ಅನ್ನುವಂಥದ್ದು ನಮಗೆ ಬರ್ತಾ ಹೋಗ್ತದೆ. ಈ ಅಷ್ಟೂ 9 ದೇವತೆಗಳು ಸಮೇತ ಪಾರ್ವತಿಯ ರೂಪ ಆದ್ದರಿಂದ ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಂ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂಧಮಾತೇತಿ ಷಷ್ಠಂ ಕಾತ್ಯಾಯಿನಿ ತಥಾ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿಕಾ ಸಪ್ತಮಂ ಕಾಳರಾತ್ರಿ ಚ ಮಹಾಗೌರಿ ಚ ಅಷ್ಟಕಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿಕ. ಈ 9 ಈ ಒಂದು ಮಂತ್ರ ಅನ್ನುವಂಥದ್ದನ್ನು ನಾವು ಪಠನೆ ಮಾಡಿದ್ವಿ ಅಂತಾದರೆ ಆ ಅಷ್ಟು ದೇವತೆಗಳ ಆಕಾರ ಸ್ವರೂಪಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಹಾಗಾಗಿ ಈ ನವರಾತ್ರಿಯಲ್ಲಿ ವಿಶೇಷವಾಗಿ ದೇವರು ಭಕ್ತರನ್ನು ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಅದಕ್ಕೆ ಹೇಳ್ತಾರೆ ಕೆಲವರೆಲ್ಲ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನವರಾತ್ರಿಯಲ್ಲಿ ಅಮ್ಮನವರು ಪಟ್ಟಕ್ಕೆ ಕೂತಿದ್ದಾರೆ, ಅರ್ಥಾತ್ ದೇವರು ಪಟ್ಟಕ್ಕೆ ಕೂತಂಥದ್ದು ಭಕ್ತರನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ. ನವರಾತ್ರಿ ಅಂತ ಹೇಳಿದರೆ ಆ ವೈಭವವನ್ನು ಹಾಡಿ ಹೊಗಳಿ ಆ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು. ನಮ್ಮಲ್ಲಿರುವಂತಹ ಚೈತನ್ಯ ಅಂತ ಹೇಳಿದರೆ ಏನು ಅಂತ ಕೇಳಿದರೆ, ಒಬ್ಬ ಮನುಷ್ಯ, ನಾ ಈಗ ಪೆನ್ನನ್ನು ಹಿಡ್ಕೊಂಡಿದ್ದೀನಿ ಅಂತಾದರೆ ಆ ಪೆನ್ ಕೆಳಗೆ ಇಡಬೇಕಂತ ನಾನು ಡಿಸೈಡ್ ಮಾಡಿದರೆ ಆ ಶಕ್ತಿ ಅನ್ನುವಂಥದ್ದು ಬೇಕು, ಆ ಚೈತನ್ಯ ಅನ್ನುವಂಥದ್ದು ಬೇಕು. ನನ್ನ ಕೈ ಮುಂದೆನೇ ಹೋಗಲಿಲ್ಲ, ಸ್ಟ್ರೋಕ್ ಆದವರಿಗೆ ಹೇಗೆ ಪೆನ್ ತೊಗೊಂಡು ಆ ಕಡೆ ಇಡು ಅಂತ ಹೇಳಿದರೆ ಇಡ್ಲಿಕ್ಕಾಗೋದಿಲ್ಲ. ಆ ಚೈತನ್ಯ ರೂಪ ಅನ್ನುವಂಥದ್ದು ಬರಬೇಕು ಅಂತಾದರೆ ಈ ಅಮ್ಮನವರನ್ನು, ಸ್ತ್ರೀ ದೇವತೆಯನ್ನು, ಶಾಕ್ತೇಯ ವಿಭಾಗವನ್ನು, ಯಾಕೆ ಅಂತ ಕೇಳಿದರೆ ನಾವು ನಿನ್ನೆ ಹೇಳಿದ್ವಿ ಎಷ್ಟು ಮತಗಳಿದ್ದಾವೆ ನಮ್ಮಲ್ಲಿ ಅಂತ ಕೇಳಿದರೆ, ಈಗೆಲ್ಲ ಮಾಡ್ಕೊಂಡಿರೋದು ಜಾತಿಯನ್ನು, ಹಿಂದೆ ಎಲ್ಲ ಜಾತಿ ಇರಲಿಲ್ಲ. ಏನು ಅಂತ ಕೇಳಿದರೆ ಆರು ಈ ಶೈವ ಗಣದವರು, ಇವರು ಶಿವನ ಆರಾಧಕರು ಅಂತಲೇ ಹಿಂದಿನ ಕಾಲದಲ್ಲಿ ಇದು ಮಾಡ್ತಿದ್ರು. ಇವರು ಅಮ್ಮನವರನ್ನ ಅಂದರೆ ಶಕ್ತಿಯನ್ನು ಆರಾಧನೆ ಮಾಡುವವರು. ಹಾಗೆ ಹಿಂದಿನ ಇನ್ನು ವೈಷ್ಣವ ವಿಷ್ಣುವನ್ನು ಆರಾಧನೆ ಮಾಡುವವರು, ಈ ಕುಟುಂಬದವರು ಗಣಪತಿಯನ್ನು ಆರಾಧನೆ ಮಾಡುವವರು, ಈ ಕುಟುಂಬದವರು ಸ್ಕಂದನನ್ನು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡುವವರು, ಹಾಗೆ ಈ ಕುಟುಂಬದವರು ಸೂರ್ಯನನ್ನು ಆರಾಧನೆ ಮಾಡುವವರು ಅಂತ ಹೇಳಿ ಹಿಂದಿನ ಕಾಲದಲ್ಲಿ ಕರೀತಾ ಇದ್ರು. ಅಂತ ಹೇಳಿದರೆ ಅವ್ರ ಮನೆತನದಲ್ಲಿ ಏನು ಅಂತ ಕೇಳಿದರೆ, ಈಗ ಶಾಕ್ತೇಯ ಅಂತ ಹೇಳಿದ್ರೆ ಅವರು ಬರೀ ಸ್ತ್ರೀ ದೇವತೆಯನ್ನೇ ಆರಾಧನೆ ಮಾಡಿ ಉದ್ಧಾರ ಆಗಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಹೋದ್ರು. ಈಗಿನ ಕಾಲಘಟ್ಟದಲ್ಲಿ ನಮ್ದು ಆ ಜಾತಿ ಈ ಜಾತಿ ಅಂತಾರೆ ಬಿಟ್ಟರೆ ಯಾವ ಜಾತಿಯು ಹಿಂದಿನ ಕಾಲಘಟ್ಟದಲ್ಲಿ ಇರಲಿಲ್ಲ. ಶಂಕರಾಚಾರ್ಯರು ನಮಗೆ ತೋರಿಸಿಕೊಟ್ಟಂಥ ವಿಷಯಗಳು ಹೀಗೆ. ಈಗಿನ ಜಾತಿ ಅನ್ನುವಂಥದ್ದೇನಾಗಿದೆ ಬಿಟ್ಟರೆ, ಈಗ ಹೆಸರಿಗಾಗಿ ಮಾತ್ರ ಜಾತಿಯನ್ನು ಹೇಳ್ತಾ ಇದ್ದಾರೆ ಬಿಟ್ಟರೆ, ಆ ಮನುಷ್ಯನು ಏನು ಮಾಡ್ತಾ ಇದ್ದಾನೆ, ಅವನ ಜಾತಿಯಲ್ಲಿ ಉಲ್ಲಿಖಿತವಾಗಿರ್ತಕ್ಕಂಥ ಯಾವ ಆಚರಣೆಗಳನ್ನು ಅವನು ಮಾಡ್ತಾ ಇಲ್ಲ. ಅವನು ಬರೀ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ, ಹೇ ನಮ್ದು ಈ ಜಾತಿ ನಮ್ದು ಈ ಜಾತಿ ಅಂತ ಹೋರಾಡ್ತಾ ಇದ್ದಾನೆ ಬಿಟ್ಟರೆ, ಮೂಲವಾಗಿ ಅವರ ಕುಟುಂಬಿಕರು ಆರಾಧನೆ ಮಾಡಿಕೊಂಡು ಬಂದಂತಹ ಯಾವ ಆರಾಧನೆಗಳನ್ನು ಮಾಡ್ತಾ ಇಲ್ಲ. ಜಾತಿ ಅನ್ನುವಂಥದ್ದು ಹೆಸರು ಇದು ಮಾಡಿ ಮೀಸೆ ತಿರುವಲಿಕ್ಕಲ್ಲ, ಆ ಕುಟುಂಬದವರು ಆ ದೇವತೆಗಳನ್ನು ಆರಾಧನೆ ಮಾಡ್ತಿದ್ರು ಅಂತ ಹಿಂದಿನವರು ತೋರಿಸಿಕೊಟ್ಟಂಥದ್ದು. ಈಗಿನ ಕೆಲವೊಂದು ವಿಷಯಗಳೇನಾಗಿದೆ ಅಂತ ಕೇಳಿದ್ರೆ ಅವ್ರವ್ರ ಲಾಭಕ್ಕಾಗಿ ಒಬ್ರಿಗೊಬ್ರ ಮಧ್ಯೆ ಜಗಳ ತಂದಿಡುವಂಥದ್ದು ಆಗ್ತಿದೆ ಬಿಟ್ಟರೆ, ಅನಾದಿ ಕಾಲದಲ್ಲೆಲ್ಲ ಶಿವನನ್ನು ಆರಾಧನೆ ಮಾಡ್ಕೊಂಡು ಬಂದಂಥವರು, ಇವರು ಶಾಕ್ತೇಯ ಅಂದರೆ ಅಮ್ಮನವ್ರನ್ನ ಆರಾಧನೆ ಮಾಡ್ಕೊಂಡು ಬಂದಂಥವರು ಅಂತಲೇ ಇದ್ದಂಥದ್ದು. ಹಾಗಾಗಿ ಈ ನವರಾತ್ರಿ ವಿಶೇಷವಾಗಿ ಶಾಕ್ತೇಯರಿಗೆ ಅರ್ಥಾತ್ ಸ್ತ್ರೀ ದೇವತೆಯನ್ನು ಆರಾಧನೆ ಮಾಡುವವರಿಗೆ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ಕೊಡುವಂತಹ ಕಾಲ. ಹಾಗಾಗಿ ಈ ನವರಾತ್ರಿಗಳಲ್ಲಿ ಅಮ್ಮನವರನ್ನು ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು. ಹಾಗೆ ನವರಾತ್ರಿ ಉತ್ಸವಗಳಲ್ಲಿ ಯಾರೂ ಮದುವೆಯನ್ನು ಮಾಡುವುದಿಲ್ಲ. ಯಾಕೆ ಅಂತ ಕೇಳಿದರೆ ಪಾರ್ವತಿ ದೇವಿ ಅನ್ನುವಂಥದ್ದೇ ಒಂದು ಸ್ತ್ರೀ ಸ್ವರೂಪ. ನಮ್ಮನೇಲಿರುವಂಥ ನನ್ನ ಹೆಂಡತಿ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು ಬೇರೆ ಅಲ್ಲ, ಹೊರಗಡೆ ಇರೋರು ಬೇರೆ ಅಲ್ಲ. ಹಾಗೆ ಎಲ್ಲದರಲ್ಲೂ ಆ ತಾಯಿಯನ್ನು ಸ್ವರೂಪಣೆ ಮಾಡುವಂಥದ್ದು. ಈ ಜಗತ್ತಿನಲ್ಲಿರುವಂಥದ್ದು ಎರಡು, ಒಂದು ಗಂಡು ಹೆಣ್ಣು ಜನ್ಮ, ಎರಡೇ ಜಾತಿ ಅಂತ ಹೇಳ್ತಾರೆ. ಅದು ಸತ್ಯವಾಗಿರುವಂಥದ್ದು. ಯಾಕೆ ಅಂತ ಕೇಳಿದರೆ ನೋಡಿ, ಎಲ್ಲ ಕಡೆಯೂ ದೇವರನ್ನು ನಾವು ಕಾಣಬೇಕಂತ, ಆಗ ಮಾತ್ರ ನಾವು ಮೋಕ್ಷ ಹೋಗ್ಲಿಕ್ಕೆ ಕಾರಣ ಬಿಟ್ಟರೆ, ಇಲ್ಲಾಂದ್ರೆ ಮತ್ತೆ ಮುಂದಿನ ಜನ್ಮ ಹುಟ್ಟು ಮತ್ತೆ ಫಸ್ಟಿಂದ ಅನುಭವಿಸ್ಕೊಂಡು ಬರಬೇಕು ಅಂತೇಳಿ. ಹಾಗಾಗಿ ಈ ನವರಾತ್ರಿಗಳಲ್ಲಿ ನಮ್ಮಲ್ಲಿರುವಂಥ ಚೈತನ್ಯ ರೂಪವನ್ನು ಜಾಗೃತಿ ಮಾಡಲಿಕ್ಕೆ, ಅದರ ಶಕ್ತಿಗಳನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಈ ನವರಾತ್ರಿ ಅನ್ನುವಂಥದ್ದು ನಮಗೆ ಅನುಕೂಲತೆ ಆಗ್ತದೆ.
ಖಂಡಿತ ಗುರುಜಿ. ಇನ್ನು ಈ ಶನಿದೇವನನ್ನ ಮೆಚ್ಚಿಸಲು ಯಾವ ದೇವಿಯನ್ನು ಪೂಜಿಸಬೇಕು ಅಂತ?
ಯಾವ
ದೇವಿಯನ್ನು ಪೂಜಿಸಬೇಕು ಅಂತ.
ಶನಿದೇವರನ್ನ ಈಗ ನೋಡಿ, ಶನೈಶ್ವರ, ಶನೈಶ್ಚರ, ಚರತಿ ಇತಿ ಶನೈಶ್ಚರ, ನಿಧಾನವಾಗಿ ಚಲಿಸುವವನೇ ಶನೈಶ್ಚರ ಅಂತ ಹೇಳಿ. ಆ ಶನೈಶ್ಚರ ಅನ್ನುವಂಥದ್ದು ಗ್ರಹಕ್ಕೆ ಸಂಬಂಧಿತವಾಗಿರುವಂಥದ್ದು. 9 ಗ್ರಹಗಳು ಅನ್ನುವಂಥದ್ದೇನಿದೆ, ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಈ 9 ಗ್ರಹಗಳು ಸಮೇತ ಒಂದೊಂದು ದೇವತೆಗಳ ಸ್ವರೂಪವನ್ನು ತೋರಿಸ್ತಾ ಹೋಗ್ತದೆ ಅಂತ ಹೇಳಿದರೆ ಆ ದೇವರನ್ನು ಆರಾಧನೆ ಮಾಡಬೇಕು ಅನ್ನುವಂಥದ್ದು. ಹಾಗೆ ಈ ನವರಾತ್ರಿ ವಿಶೇಷವಾಗಿ ದೇವತೆಯನ್ನು ಆರಾಧನೆ ಮಾಡುವಂಥದ್ದು. ಹಾಗೆ ಈ ಶನೈಶ್ಚರನಿಗೂ ಹಾಗೆ ನವರಾತ್ರಿಗೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಬಂಧಗಳನ್ನು ನಾವು ಕಲ್ಪನೆ ಮಾಡಲಿಕ್ಕೆ ಬರುವುದಿಲ್ಲ. ಶನೈಶ್ಚರ ವಿಶೇಷವಾಗಿ ಅವನ ಗ್ರಹ ಆದ್ದರಿಂದ ಅವನನ್ನು ಸಂತೃಪ್ತಿಪಡಿಸುವಂಥ ಕೆಲಸ ಆಗಬೇಕು ಬಿಟ್ಟರೆ ನಾವು ಯಾವುದೋ ಅಮ್ಮನವ್ರನ್ನ ಆರಾಧನೆ ಮಾಡಿ ಒಂದು ಗ್ರಹವನ್ನು ಇದು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಉದಾಹರಣೆಗೆ ಈಗ ಶುಕ್ರ ನೀಚ ಇತ್ತು ಅಂತಾದರೆ, ಜಾತಕದಲ್ಲಿ ಶುಕ್ರ ನೀಚ ಇತ್ತು ಅಥವಾ ಶುಕ್ರ ನೀಚ ಇತ್ತು ಅಂತಾದರೆ ನಾವು ಹೇಳುವಂಥದ್ದೇನು, ನೀವು ಶಾಕ್ತೇಯವಾಗಿರ್ತಕ್ಕಂಥ ದೇವತೆಗಳನ್ನು ಆರಾಧನೆ ಮಾಡಿ ಅಂತ ಹೇಳಿ. ಈ ಶನೈಶ್ಚರ ನೀಚ ಇತ್ತು ಅಂತಾದರೆ ಅವನಿಗೆ ಸಂಬಂಧಿತವಾಗಿರ್ತಕ್ಕಂಥ ಆರಾಧನೆಗಳನ್ನು ಹೇಳ್ತೇವೆ ಬಿಟ್ಟರೆ ಇನ್ಯಾವುದೋ ಒಂದು ಅಮ್ಮನವರನ್ನ ಆರಾಧನೆ ಮಾಡಿ ಶನಿ ಮಹಾರಾಜ ತೃಪ್ತನಾಗ್ತಾನೆ ಅನ್ನುವಂಥದ್ದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತುಗಳು.
ಖಂಡಿತ ಗುರುಜಿ. ಇನ್ನು ಈ ನವರಾತ್ರಿಯನ್ನ ಯಾರೆಲ್ಲ ಆಚರಣೆ ಮಾಡಬಹುದು ಅಂತ?
ನವರಾತ್ರಿಗಳನ್ನು ಈ ಹಿಂದೆ ಹಿಂದೂ ಧರ್ಮದಲ್ಲಿ ಹುಟ್ಟಿದಂಥ ಎಲ್ಲರೂ ಸಮೇತ ಅನಂತನ ಚತುರ್ದಶಿಯನ್ನು, ನವರಾತ್ರಿ ಉತ್ಸವಗಳನ್ನು ಹೆಚ್ಚು ವಿಜೃಂಭಣೆಯಿಂದ ಮಾಡಬೇಕು ಅಂತಲೇ ಇದ್ದಿದ್ದು. ಆದರೆ ಈ ಕಾಲಘಟ್ಟದಲ್ಲಿ ಏನಾಗಿದೆ ಕೇಳಿದರೆ, ಬೇರೆ ಬೇರೆ ಹಬ್ಬಗಳು ಅವರಿಗೆ ಯಾವುದು ಅನುಕೂಲವಾಗಿ ಕಾಣ್ತದೆಯೋ ಅವುಗಳನ್ನೇ ಹೆಚ್ಚು ಆರಾಧನೆ ಮಾಡ್ತಾ ಹೋದರು ಬಿಟ್ಟರೆ, ಅನಾದಿ ಕಾಲದಲ್ಲಿ ಹಿಂದೂ ಧರ್ಮದ ಸನಾತನ ಧರ್ಮದಲ್ಲಿ ತುಂಬ ಹಳೆಯ ಅಂತ ಹೇಳಿದರೆ ಪುರಾತನವಾಗಿರ್ತಕ್ಕಂತಹ ಆರಾಧನೆಗಳು ಅಂತ ಹೇಳಿದರೆ ನವರಾತ್ರಿ ಉತ್ಸವಗಳು. ಈ ನಮ್ಮಲ್ಲಿ ನಾವೀಗ ನಮಗೆ ತಿಳಿದಂಥ ರೀತಿಯಲ್ಲಿ ಹೇಳ್ತೇವೆ, ಇನ್ನು ಬೇರೆ ಇದರಲ್ಲಿ ಆ ದೇವರನ್ನು ನೃತ್ಯ ಗೀತಾದಿಗಳಿಂದ ಸಂತೃಪ್ತಿಪಡಿಸುವವರಿದ್ದಾರೆ, ಕನ್ಯೆಯನ್ನು ಕರೆದು ಆರಾಧನೆ ಮಾಡುವವರಿದ್ದಾರೆ. ಅವಳೇ ದೇವರು ಅನ್ನುವಂಥ ಭಾವನೆ ಮಾಡಿ ಅವಳಿಗೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಅವಳಿಗೆ ತಿನ್ನುವಂಥ ವಸ್ತುಗಳನ್ನು ಕೊಟ್ಟು ಆರಾಧನೆ ಮಾಡುವವರಿದ್ದಾರೆ. ಆ ದೇವತೆಯನ್ನು ಹಲವಾರು ರೀತಿಯಾಗಿ ಆರಾಧನೆ ಮಾಡ್ತಾರೆ. ಹಾಗೆ ಅದರಲ್ಲಿ ಇದು ಒಂದು ರೂಪ. ಹಾಗೆ ಶನೇಶ್ವರನಿಗೂ ಹಾಗೆ ನಂತರದಲ್ಲಿ ಅಮ್ಮನವರಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧವನ್ನು ಕಲ್ಪನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ನವರಾತ್ರಿ ಅನ್ನುವಂಥದ್ದಾಗಲಿ ಅಥವಾ ಸ್ತ್ರೀ ದೇವತೆ ಅನ್ನುವಂಥದ್ದಾಗಲಿ ಅದು ಪ್ರಧಾನವಾಗಿರುವಂಥ ದೇವರು. ಶನೈಶ್ಚರ ಅನ್ನುವಂಥದ್ದು ನಮಗೆ ಜಾತಕದಲ್ಲಿ ಈ ಒಂದು ದೋಷ ಇರಬಹುದು ಅನ್ನುವಂಥದ್ದು ಗೋಚರಕ್ಕೆ ತಂದು ಕೊಡಲಿಕ್ಕೆ ನಮಗೊಂದು ಮಾರ್ಗ ಅಷ್ಟೇ ಅದು. ಹಾಗಾಗಿ ಶನೈಶ್ಚರನಿಗೂ ಅಮ್ಮನವರನ್ನು ನಾವು ಕಲ್ಪನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಶನಿ ಮಹಾರಾಜನಿಗೆ ನಾವು ದೈವತ್ವವನ್ನು ಕೊಡಲಿಲ್ಲ ಅಂತ ಹೇಳಿದರೆ ದೇವಸ್ಥಾನವನ್ನು ಕಟ್ಟಿ ದೇವರು ಅಂತ ನಾವು ಆರಾಧನೆ ಮಾಡಲಿಲ್ಲ, ಅವನೊಂದು ಗ್ರಹ.
ಗ್ರಹ.
ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಸರ್ವೇಶಾಂ ಕಾಂಚನಮಾಶ್ರಯಂತೆ ಅನ್ನುವಂಥ ಕಾರಣದಿಂದ ಆ ಶನೈಶ್ಚರ ದೇವಸ್ಥಾನಗಳನ್ನು ಹೆಚ್ಚು ಹೆಚ್ಚು ಮಾಡಿ ಆರಾಧನೆ ಮಾಡ್ತಾ ಇದ್ದಾರೆ. ಆದರೆ ಶೈವಶಾಕ್ತೇಯ ವೈಷ್ಣವ ಗಾಣಪತ್ಯ ಸ್ಕಂಧ ಸೌರ ಇದಿಷ್ಟು ದೇವರುಗಳನ್ನೇ ಆರಾಧನೆ ಮಾಡಬೇಕೇ ಹೊರತು ಇವೆಲ್ಲ ಗ್ರಹಗಳು, ಅವುಗಳನ್ನು ಎಷ್ಟು ಆರಾಧನೆ ಮಾಡಬೇಕೋ ಅಷ್ಟೇ. ಈ ಕೆಲವ್ರನ್ನ ನೀವು ಮಾತಾಡುವಾಗ ನೋಡಿರ್ಬೋದು, ಅವನನ್ನು ಎಷ್ಟು ಬೇಕು ಅಷ್ಟು ಬಳಸ್ಕೊಳ್ಬೇಕು, ಜಾಸ್ತಿ ಆದರೆ ಅವನು ಮತ್ತೆ ನಮಗೆ ಸಮಸ್ಯೆ ಮಾಡ್ತಾನೆ ಅಂತ ಆ ಒಂದು ಕೆಟಗರಿಗೆ ಸೇರಿದಂಥ ಶನಿ ಮಹಾರಾಜ ಅಂತ. ಹಾಗಂತ ಶನಿ ಕೆಟ್ಟವನು ಅಂತ ಹೇಳುವುದಿಲ್ಲ, ಆದರೆ ಎಷ್ಟು ಬೇಕೋ ಅಷ್ಟನ್ನು ಆರಾಧನೆಗೆ ಯೋಗ್ಯವಾಗಿರುವಂಥದ್ದು ಈ ವಿಷಯಗಳು ಯಾವುದು ಶೈವ, ಶಾಕ್ತೇಯ, ವೈಷ್ಣವ, ಹಾಗೆ ಗಾಣಪತ್ಯ, ಸ್ಕಂಧ ಅನ್ನುವಂಥದ್ದು, ಸೌರ ಅನ್ನುವಂಥದ್ದು, ಇದೆಲ್ಲ ದೇವತಾ ಸ್ವರೂಪ ಇರುವಂಥದ್ದು. ಅವರಿಗೆ ನಾವು ದೇವತಾ ಸ್ವರೂಪವನ್ನು ಕೊಡಲಿಲ್ಲ. ಹಾಗಾಗಿ ನಾವು ದೇವತೆಗಳನ್ನೇ ದೇವರನ್ನೇ ಆರಾಧನೆ ಮಾಡಬೇಕು ಬಿಟ್ಟರೆ ಇಲ್ಲ ಅನರ್ಥಗಳುಂಟಾಗಿ ನಮ್ಮ ಜೀವನದಲ್ಲೂ ಅನರ್ಥಗಳು ಅನುಭವಿಸ್ತಾ ಹೋಗಬೇಕಾಗ್ತದೆ.
ಖಂಡಿತ ಗುರುಜಿ. ಇನ್ನು ಈ ನವರಾತ್ರಿಯಲ್ಲಿ ಒಂದೊಂದು ದಿನ ಕೂಡ ಒಂದೊಂದು ಬಣ್ಣವನ್ನ ಧರಿಸ್ತಾರೆ, ಇದು ಯಾಕೆ ಅಂತ?
ಈಗ ಏನಾಗಿದೆ ಅಂತ ಕೇಳಿದರೆ ವೈಭವೀಕರಿಸ್ಲಿಕ್ಕೆ ಏನನ್ನೂ ಮಾಡ್ಬೋದು. ಈಗ ನೋಡಿ, ಈಗ ನೀವು ಇವತ್ತಿನ ದಿನ ನೀವು ಬಿಳಿ ಬಟ್ಟೆಯನ್ನು ವಸ್ತ್ರವನ್ನು ಹುಟ್ಟಿದ್ದೀರಿ ಅಂತ ಆದರೆ ಬ್ರಹ್ಮಚಾರಿಣಿಯ ರೂಪ, ಬ್ರಹ್ಮಚಾರಿಣಿ ಅನ್ನುವಂಥವಳು ಬಿಳಿ ವಸ್ತ್ರವನ್ನು ಧಾರಣೆ ಮಾಡಿದಂಥವಳು. ಅಲ್ಲಿ ನಾವು ಬಿಳಿ ವಸ್ತ್ರವನ್ನು ಹಾಕಿದ್ರು ಕೂಡಲೇ ನಮಗೆ ಒಳ್ಳೆಯದಾಗ್ತದೆ ಅಂತಲ್ಲ, ಆ ದೇವಿಯ ಸ್ವರೂಪ. ಈಗ ಆ ತಾಯಿ ಮಾಡುವಂಥ ಕೆಲಸವನ್ನು ಎಲ್ಲರೂ ಮಾಡುವುದಿಲ್ಲ. ಪವಿತ್ರ ಚಾರಿಣಿ, ಚಾರಿಣಿ ಅಂತ ಹೇಳಿದರೆ ಪವಿತ್ರವಾಗಿರುವಂಥವಳು ಅಂತ ಹೇಳಿ ಆ ಒಂದು ಕಾಲದಲ್ಲಿ ಪವಿತ್ರತೆಗೆ ಸಂಕೇತವಾಗಿರುವಂಥದ್ದು ಬಿಳಿ ಬಣ್ಣ ಬಿಟ್ಟರೆ, ನವರಾತ್ರಿ ದಿನ ನಾವು 9 ದಿನ 9 ಕಲರ್ ಬಟ್ಟೆ ಹಾಕಿಬಿಟ್ರೆ ನಮಗೆ ಒಳ್ಳೆಯದಾಗ್ತದೆ ಅನ್ನುವಂಥದ್ದಲ್ಲಿ ಮೊದಲು ನಮ್ಮ ಮನಸ್ಸಿನಲ್ಲಿರಬೇಕು ಭಕ್ತಿ. ನಾವು ಅವರಿಗೆ ಶರಣಾಗತಿ ಆಗುವಂಥದ್ದಾಗಬೇಕೇ ಹೊರತು ನಾವೊಂದು ಒಳ್ಳೆ ಬಟ್ಟೆವನ್ನು ಯಾವತ್ತು ನವರಾತ್ರಿ ದಿನಗಳಲ್ಲಿ ಯಾವ್ಯಾವ ಬಟ್ಟೆಗಳನ್ನು ಹಾಕ್ಲಿಕ್ಕೆ ಕೇಳಿದ್ದಾರೋ ಅದನ್ನು ಹಾಕಿ ಹೊರಗಡೆ ಹೋಗಿ ಅನಾಚಾರಗಳನ್ನು ಮಾಡಿದರೆ ಆ ಬಟ್ಟೆಗಾದರೂ ಒಂದು ಅರ್ಥ ಬೇಕಾ? ದೇವ್ರು ಬಿಡಿ, ದೂರದ ವಿಷಯ. ಅವರು ಹಾಕಿದಂಥ ಬಟ್ಟೆ ಈಗ ಬಿಳಿ ಬಣ್ಣ ಅನ್ನುವಂಥದ್ದು, ಈಗ ನೀವು ಹಾಕಿರುವಂತಹ ಬಿಳಿ ಬಣ್ಣ, ಈ ಬಿಳಿ ಬಣ್ಣ ಅನ್ನುವಂಥದ್ದು ಶಾಂತಿಯ ಸಂಕೇತ. ಅರ್ಥಾತ್ ಇಲ್ಲಿ ಬ್ರಹ್ಮಚಾರಿಣಿಯ ವಸ್ತ್ರ ವೈವಿಧ್ಯವನ್ನು ನೋಡುವಾಗ ಅವಳು ಶಾಂತ ಸ್ವರೂಪದ ಬಿಳಿ ವಸ್ತ್ರವನ್ನೇ ಧಾರಣೆ ಮಾಡಿದಂಥವಳು. ಹಾಗೆ ಅವಳ ಯಾವ ಕಥೆಗಳನ್ನು ಓದಿದ್ರು ನಿಮಗೆ ರೌದ್ರರೂಪ ಅನ್ನುವಂಥದ್ದು ಸಿಗುವುದಿಲ್ಲ. ಅವಳು ಬ್ರಹ್ಮಚಾರಿಣಿ ಅಂದರೆ ಜಪಕ್ಕೆ ಪ್ರಾಧಾನ್ಯತೆ ಅಂತ ಹೇಳಿದರೆ ಈ ಅನುಷ್ಠಾನಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟವಳು. ಈಗ ನೀವಿಲ್ಲಿ ಬಿಳಿ ಬಣ್ಣವನ್ನು ವಸ್ತ್ರವನ್ನು ಹಾಕಿ ಹೊರಗಡೆ ಹೋಗಿ ಸರ್ರಿಗೆ ಸಿಕ್ಕಿದವ್ರಿಗೆ ಹೊಡಿತಾ ಕೂತ್ಕೊಂಡ್ರೆ ಆಗ ಏನಾಗ್ತದೆ, ಅದು ಅನರ್ಥಗಳುಂಟಾಗ್ತದೆ. ಈಗಿನ ಕಾಲಘಟ್ಟದಲ್ಲಿ ವೈಭವೀಕರಿಸ್ಲಿಕ್ಕಾಗಿರಬಹುದು, ಅಥವಾ ನಾಲ್ಕು ಜನ ನಮ್ಮನ್ನು ದೃಷ್ಟಿ ಮಾಡಬೇಕನ್ನುವಂಥ ದೃಷ್ಟಿಯಿಂದನೋ, ಅಥವಾ ಈಗ ಇನ್ನೊಬ್ಬರು ಮಾಡ್ತಾ ಇದ್ದಾರೆ ನವರಾತ್ರಿ ಬಂದರೂ ಕೂಡಲೇ ನಾನು ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕಬೇಕು ಅಂತ ಹೇಳಿ ಧಾರಣೆ ಮಾಡ್ತಾ ಇದ್ದಾರೆ. ಬಿಟ್ಟರೆ ಇಲ್ಲಿ ಪೂಜೆ ಪ್ರಾಮುಖ್ಯತೆ ಮಾತ್ರ. ಸೋಹಂ ಭಾವೇನ ಪೂಜೆಯತ್, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಪಂಚೇಂದ್ರಿಯಗಳು ಅಷ್ಟು ದೇವರಲ್ಲಿ ಲೀನ ಮಾಡುವಂಥದ್ದು, ಅಂದರೆ ದೇವರಲ್ಲಿ ಏಕೀಕೃತವಾಗಿ ಮಾಡುವಂಥದ್ದೇ ಒಂದು ಪೂಜೆ ಅಂತೇಳಿ ಹೇಳ್ತಾರೆ. ಬಿಟ್ಟರೆ ನಾವು ಬಣ್ಣ ಬಣ್ಣದ ವಸ್ತ್ರಗಳನ್ನು ಅಥವಾ ಒಂದು ರಾಶಿ ಹೂಗಳನ್ನು ಮತ್ತು ಯಾವುದನ್ನು ಹಾಕಿದ್ರೂ ಸಮೇತ ಆ ದೇವಿ ಅನ್ನುವಂಥದ್ದು ತೃಪ್ತಿ ಆಗೋದಿಲ್ಲ. ನಿಮ್ಮ ಮನಸ್ಸಿನ ಹೃದಯ ಕಮಲವನ್ನು ಅರ್ಪಣೆ ಮಾಡಬೇಕು. ಅರ್ಥಾತ್ ನಿಮ್ಮ ಮನಸ್ಸನ್ನು ದೇವರಿಗೆ ಸಮರ್ಪಣೆ ಮಾಡಿದರೆ ಅದರ ಮುಂದೆ ಯಾವ ಹೂವು ಇಲ್ಲ, ಯಾವ ಹಣ್ಣು ಇಲ್ಲ, ಅದೆಲ್ಲ ಯಕಶ್ಚಿತ್. ಈಗ ಆ ಹಣ್ಣೆಲ್ಲ ಎಷ್ಟು ದಿನ ಇರ್ತದೆ, 5-6 ದಿನ ಆದರೆ ಕೊಳತೋಗಿ ಬಿಡ್ಬೋದು. ಹೃದಯ ಕಮಲ ಅನ್ನುವಂಥದ್ದು ಯಾವತ್ತೂ ಬಾಡೋದಿಲ್ಲ. ಬಾಡೋದು ಯಾವಾಗ? ಮನುಷ್ಯ ಮರಣ ಹೊಂದಿದಂತಹ ಸಂದರ್ಭದಲ್ಲಿ. ಅಲ್ಲಿ ತನಕನೂ ಸಮೇತ ಹೃದಯ ಕಮಲ ಅನ್ನುವಂಥದ್ದು ಚೈತನ್ಯವಾಗಿರ್ತದೆ. ಅದು ಯಾವಾಗಲೂ ಫ್ರೆಶ್ ಆಗಿ ಇರ್ತದೆ. ಫ್ರೆಶ್ ಅಂತ ಹೇಳಿದರೆ ತಾಜಾಭರಿತವಾಗಿರ್ತದೆ. ಅದನ್ನು ಅದು ಅದು ಹೃದಯ ಕಮಲ ಅನ್ನುವಂಥದ್ದು ಬಾಡ್ತು ಅಂದರೆ ಮನುಷ್ಯನ ದೇಹ ಹೋಯಿತು ಅಂತ. ಈಗ ಹೇಳಿ, ನೀವು ಆ ಹೃದಯ ಕಮಲದ ಮುಂದೆ ಯಾವ ಹೂವನ್ನು ತಂದಾದರೂ ಪೂಜಿಸ್ಲಿಕ್ಕೆ ಸಾಧ್ಯತೆ ಉಂಟಾ? ಸಾಧ್ಯತೆ ಇಲ್ಲ. ಇದಕ್ಕೆ ಯಾವ ದೇಹದ ಹೃದಯ ಕಮಲಕ್ಕೆ ಯಾವ ಫ್ರಿಜ್ಜು ಬೇಡ ತಾಜಾವಾಗಿರಲಿಕ್ಕೆ. ಅದು ದೇವರನ್ನು ಆರಾಧನೆ ಮಾಡ್ತಾ ಇದ್ದಷ್ಟು ಅದಕ್ಕೆ ಹೇಳೋದು, ತನ್ನ ಹೃದಯ ಕಮಲವನ್ನು ಸಮರ್ಪಣೆ ಮಾಡಿ, ಅರ್ಥಾತ್ ನಿಮ್ಮ ಮನಸ್ಸನ್ನು ದೇವರಿಗೆ ಸಮರ್ಪಣೆ ಮಾಡಿ, ಆಗ ಶೀಘ್ರಾತಿ ಶೀಘ್ರವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಾನೆ. ಬಿಟ್ಟರೆ ನಾವು ಫೋನಲ್ಲಿ ಮಾತಾಡ್ಕೊಂಡು ದೇವ್ರಿಗೆ ಸುಮ್ಮನೆ ಹೀಗೆ ಹೀಗೆ ಮಾಡ್ತಾ ಕೂತ್ಕೊಂಡ್ರೆ ಏನು ಅರ್ಥ ಬರ್ತದೆ? ಅದಕ್ಕಿಂತ ಮಾಡ್ದಲೇ ಇರುವಂಥದ್ದೇ ಉತ್ತಮ. ಆ ಥರ ಮಾಡೋದ್ರಿಂದ ಏನಾಗ್ತದೆ ಕೇಳಿದ್ರೆ, ದೇವತೆಗಳೆಲ್ಲರೂ ಸಮೇತ ಫರ್ಗಿವ್ನೆಸ್ ಅನ್ನುವಂಥದ್ದು ಇರುವುದಿಲ್ಲ ಎಲ್ಲ ದೇವರಿಗೂ. ಎಲ್ಲ ದೇವರಿಗೂ ಸಿಟ್ಟು ಇರ್ತದೆ, ಕೋಪವೂ ಇರ್ತದೆ. ನಾವು ಮಾಡಿದಂಥ ತಪ್ಪಿಗೆ ಕ್ಷಣಾರ್ಧದಲ್ಲಿ ಕೋಪಕ್ಕೆ ಹೋಗಿ ನಮಗೆ ತೊಂದರೆಗಳನ್ನು ಕೊಡುವಂಥದ್ದು. ಹಾಗಾಗಿ ನಾವು ಹೇಳುವಂಥದ್ದೇನು, ನೀವು ಏನನ್ನೇ ಮಾಡಿ ಮೊದಲು ನೀವು ಸಮರ್ಪಣೆ ಮಾಡಿ, ಹೃದಯವನ್ನು, ಮನಸ್ಸನ್ನು ಸಮರ್ಪಣೆ ಮಾಡಿ. ಹಾಗಾಗಿ ಈ ವರ್ಣಭೇದ ಅನ್ನುವಂಥದ್ದು, ಯಾವುದೇ ವರ್ಣವನ್ನು ನಾವು ಧಾರಣೆ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗ್ತದೆ ಅಂತ ಎಲ್ಲೂ ಬರೀಲಿಲ್ಲ. ಹಾಗಾಗಿ ನವರಾತ್ರಿ ಉತ್ಸವಗಳಲ್ಲಿ ವಿಶೇಷವಾಗಿ ಉಪವಾಸಕ್ಕೆ ಪ್ರಾಧಾನ್ಯತೆ. ಇನ್ನು ಈ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ಅತಿ ಪ್ರಾಮುಖ್ಯತೆ. ಆಶ್ವಯುಜ ಮಾಸದಲ್ಲಿ ಶುರು ಆಗ್ತದೆ. ಈ ಆಶ್ವಯುಜ ಮಾಸದಲ್ಲಿ ಒಂದು ನವರಾತ್ರಿ ಆಯಿತು ಅಂತಾದರೆ ಇನ್ನು ಗುಪ್ತ ನವರಾತ್ರಿ ಅಂತ ಆರಾಧನೆ ಮಾಡ್ತಾರೆ, ಇನ್ನು ಮಾರ್ಚಿಗೊಂದು ನವರಾತ್ರಿಗಳನ್ನು ಆರಾಧನೆ ಮಾಡ್ತಾರೆ. ಎಲ್ಲವೂ ಸಮೇತ ದೇವತೆಯನ್ನು ಆರಾಧನೆ ಮಾಡುವಂಥದ್ದು ಬಿಟ್ಟರೆ ಇನ್ನು ಯಾವುದೇ ಇಲ್ಲಿ ಭೌಗೋಳಿಕವಾಗಿ, ಶಾಸ್ತ್ರೀಯವಾಗಿ, ಧಾರ್ಮಿಕವಾಗಿ ಇನ್ನೇನನ್ನೂ ಚಿಂತನೆ ಮಾಡಲಿಕ್ಕಿಲ್ಲ. ಎಲ್ಲವೂ ಪಾರ್ವತಿಯ ಸ್ವರೂಪಗಳನ್ನೇ ಆರಾಧನೆ ಮಾಡುವಂಥದ್ದು, ಅವಳನ್ನೇ ಸ್ತುತಿಸುವಂಥದ್ದು. ಜಗತ್ರಕ್ಷಕನಾಗಿರುವಂಥವನು ಶಿವ, ಅವರ ಹೆಂಡತಿಯಾಗಿ ಪಾರ್ವತಿ ಇರುವಂಥದ್ದು, ಪಾರ್ವತಿಯನ್ನೇ ಬಗೆ ಬಗೆಯಾಗಿ ಅರ್ಚನೆ ಮಾಡುವಂಥದ್ದು. ಆ ಶಾಕ್ತೇಯ ವಿಭಾಗದಲ್ಲಿ ಬರುವಂಥದ್ದನ್ನೇ ಕೆಲವೊಂದು ನಾವು ಸಾತ್ವಿಕವಾಗಿ ಆರಾಧನೆ ಮಾಡಿದಾಗ ನವರಾತ್ರಿ, ತಾಮಸವಾಗಿ ಆರಾಧನೆ ಮಾಡಿದಾಗ ಅದು ನಾವು ಕೆಟ್ಟದನ್ನು ಕೆಟ್ಟ ಫಲಗಳನ್ನು ಕೊಡುವಂಥದ್ದು ಅಂತ ಹೇಳಿ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಬೇರೆ ಯಾವುದೇ ವಿಚಾರಗಳಿಗೆ ನಾವು ಹೋಗದಲ್ಲೇ ದೇವರನ್ನು ಸ್ಮರಣೆ ಮಾಡಿ ದೇವರಿಗೆ ನಾವು ಪ್ರಾರ್ಥನೆಗಳನ್ನು ಮಾಡುವುದರಿಂದ ಅನುಕೂಲತೆಗಳಾಗ್ತಾ ಹೋಗ್ತದೆ
ಖಂಡಿತ ಗುರೂಜಿ. ಇನ್ನು ಈ ನವರಾತ್ರಿಯಲ್ಲಿ ಉಪವಾಸ ಮಾಡ್ತಾರೆ, ಇದು ಯಾಕೆ ಅಂತ
ಅಂತ ಹೇಳಿದರೆ ನೋಡಿ, ಈ ಚೈತನ್ಯ ಅನ್ನುವಂಥದ್ದು ಬರಬೇಕಂತಾದರೆ ಈಗ ನೋಡಿ, ಒಂದು ಆಪರೇಷನ್ನ ಒಂದು ಮಾಡಬೇಕು ಒಂದು ದೇಹಕ್ಕೆ ಅಂತ ಹೇಳಿದರೆ ಎಷ್ಟೋ ಅವರ ವೈದ್ಯಕೀಯರು ಹೇಳ್ತಾರೆ, ವೈದ್ಯರು ಹೇಳ್ತಾರೆ, ಎಷ್ಟೋ ಸಮಯದ ಮುಂಚೆ ನಾವು ಈ ಊಟವನ್ನೆಲ್ಲ ಬಿಟ್ಟು ಬಿಡಬೇಕು.
ಹೌದು.
ಯಾಕೆ ಅಂತ ಕೇಳಿದರೆ ಆಪರೇಷನ್ ಮಾಡುವಾಗ ಅದು ತೊಂದರೆ ಆಗ್ತದೆ ಅನ್ನುವಂಥ ಭಾವನೆಗೆ. ಅದು ಹೆಚ್ಚಿನ ವಿಚಾರಗಳನ್ನು ಡಾಕ್ಟ್ರನ್ನ ಕೇಳಬೇಕು ಯಾಕೆ ಏನು ಅಂತೇಳಿ, ನನಗೆ ಗೊತ್ತಿಲ್ಲ.
ಹ್ಮ್
ಆದರೆ ಈ ದೇವತಾರಾಧನೆಯನ್ನು ಮಾಡುವಾಗ ಹೊಟ್ಟೆ ಅನ್ನುವಂಥದ್ದು ಖಾಲಿಯಾಗಿರ್ಬೇಕಂತೆ. ಯಾಕೆ ಅಂದರೆ ಆ ಹೊಟ್ಟೆ ಖಾಲಿ ಹಾಕಿರ್ಬೇಕಂದ್ರೆ ದೇವತೆಗಳನ್ನು ಆರಾಧನೆ ಮಾಡಿ ಮೊದಲ ಪ್ರಸಾದ ಅನ್ನುವಂಥದ್ದು ದೇವರ ಪ್ರಸಾದವನ್ನು ತೆಗೆದುಕೊಂಡು ದಿನದಿಂದ ಬೆಳಗ್ಗಿನಿಂದ ಸಂಜೆಯ ತನಕ ಸಮೇತ ಉಪವಾಸ ಇರುವಂಥದ್ದು. ಯಾಕೆ ಅಂದರೆ ಉಪವಾಸ ಇದ್ದು ದೇವರನ್ನ ನಾವು ಸ್ಮರಣೆ ಮಾಡೋದು.
ಹ್ಮ್
ಯಾಕಂದ್ರೆ ನೋಡಿ, ಸುಖವಾಗಿದ್ದಾಗ ಊಟ ಯಾರಿಗೂ ಸಿಹಿ ಅಂತ ಅನಿಸೋದಿಲ್ಲ.
ಹ್ಮ್
ಹಾಗೆ ಹಣ ಇದ್ದಾಗ ನಮಗೆ ಏನು ಬೇಕೋ ಅಷ್ಟನ್ನು ಮಾತ್ರ ತಗೊಳ್ಬೇಕಂತೆ. ನಮಗೆ ಚಾಯ್ಸ್ ಜಾಸ್ತಿ ಇದ್ದಾಗ ನಮ್ಮ ಲೀಸ್ಟ್ ಅನ್ನುವಂಥದ್ದು ಜಾಸ್ತಿ ಆಗ್ತದೆ. ಅದಕ್ಕೆ ಈ ಮಾಲ್ಗಳಿಗೆ ಹೋಗಬೇಕಾದ್ರೆ ನಾವು ಲೀಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ, ಮನೆಗೆ ಇಷ್ಟೇ ಬೇಕು ಅಂತ.
ಹ್ಮ್ ಖಂಡಿತ ಗುರೂಜಿ. ಒಬ್ರು ಕಾಲರ್ ಇದ್ದಾರೆ, ವೀರಭದ್ರಪ್ಪ ಅಂತ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೇಡಮ್ ಅವರೇ, ನಮ್ಮದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಸೂರ್ನಹಳ್ಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಮೇಡಮ್ ಅವರೇ.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
2/75 ಮೇಡಮ್ ಅವರೇ.
ಇನ್ನೊಮ್ಮೆ ಹೇಳಿ.
ಮೇಡಮ್ ಅವರೇ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು.
ಡೇಟ್ ಆಫ್ ಬರ್ತ್ ಹೇಳಿ, ಟಿವಿ ನೋಡ್ಕೊಂಡು ಮಾತಾಡಬೇಡಿ.
ನಮ್ಮದೇ ಮೇಡಮ್ ಅವರೇ.
ಟಿವಿ ನೋಡ್ಕೊಂಡು ಮಾತಾಡಬೇಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
2/2/75 ಮೇಡಮ್ ಅವರೇ.
2/2/75. ಟೈಮಿಂಗ್ಸ್ ಏನು?
ಟೈಮಿಂಗ್ಸ್ ಗೊತ್ತಿಲ್ಲ ಮೇಡಮ್, ಟೈಮಿಂಗ್ಸ್ ಗೊತ್ತಿಲ್ಲ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ.
ಆಯ್ತು. ಶರಣ ಬುದ್ಧಿ.
ನಮಸ್ತೆ, ಹೇಳಿ.
ಬುದ್ಧಿ ಶರಣ ಬುದ್ಧಿ.
ಹಾಂ, ನಮಸ್ತೆ, ಹೇಳಿ.
ನಮ್ಮದು ಆರೋಗ್ಯ ಬುದ್ಧಿ ಸ್ವಲ್ಪ ಏರುಪೇರು ಆಕತ್ತೆ ಮೇಡಮ್ ಅವರೇ. ಗುರುಗಳೇ, ನಿಮ್ಮ ಸ್ವಾಮಿ, ನಮ್ಮದು ಬ್ಲ್ಯಾಕ್ ಪೇನ್ ಆಗಿ 2007ರಿಂದ ಏನೇನೋ ನಿಸ್ಸಹಾಯಕ ಆಗಿದ್ದೀನಿ.
ಹಾಂ ಹಾಂ, ಏನು ಕೆಲಸ ಮಾಡೋದು ನೀವು? ಹಾಂ,
ಬ್ಲ್ಯಾಕ್ ಪೇನ್ ಆಗಿಬಿಟ್ಟು ನಾನು ನಿಸ್ಸಹಾಯಕ ಆಗಿದ್ದೀನಿ ಗುರುಗಳೇ.
ಹೌದು. ನೋಡಿ, ಇಲ್ಲಿ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ಸರಿಯಾಗಿ ಆರೋಗ್ಯ ಸಂಬಂಧಿತವಾಗಿರುವಂಥ ಸಮಸ್ಯೆಗಳನ್ನು ಕೇಳ್ತಾ ಇದ್ದೀರಿ. ಒಂದು ಮೊದಲನೇದಾಗಿ ಶುರು ಆದಂಥದ್ದೇನು ಅಂತ ಕೇಳಿದರೆ, ಈ ಚರ್ಮಕ್ಕೆ ಸಂಬಂಧಿತವಾಗಿರುವಂಥ ಸಮಸ್ಯೆಗಳು, ಕಣ್ಣಿಗೆ ಸಂಬಂಧಿತವಾಗಿರುವಂಥ ಸಮಸ್ಯೆಗಳು, ಮೋಸದ ಪ್ರವೃತ್ತಿಯನ್ನು ಅನುಭವಿಸ್ತಾ ಇರುವಂಥದ್ದು.
ಹ್ಞೂ ಗುರುಗಳೇ.
ನಿಮ್ಮ ಕೆಲಸವನ್ನು ಮಾಡಿ ನಿಮ್ಮಿಂದ ಹಣವನ್ನು ಪಡೆದು ನಿಮಗೆ ಮೋಸ ಮಾಡಿದಂಥ ಲಕ್ಷಣಗಳು ಕಾಣಿಸ್ತಾ ಉಂಟು. ಮತ್ತು ವ್ಯಯದಲ್ಲಿರುವಂಥ ಕಾರಣದಿಂದ ಶುಕ್ರ ಈ ಹಣದ ವಿಚಾರಗಳಲ್ಲಿ ಬಹಳಷ್ಟು ಮೋಸವನ್ನು ಅನುಭವಿಸಿದಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಹೌದಾ?
ಹಾಂ, ಸತ್ಯ.
ಇದು ಮತ್ತೆ ಇನ್ನೊಂದು ಪೆಟ್ಟನ್ನುವಂಥದ್ದಾಯಿತು. ಯಾವಾಗಿಂದ ಇದು ತುಂಬ ಅತಿರೇಕಕ್ಕೆ ಹೋಗಿದ್ದು ಅಂತ ಕೇಳಿದರೆ 2008ರಿಂದ ನಿಮಗೆ ಈ ತೊಂದರೆ ಅನ್ನುವಂಥದ್ದು ಶುರು ಆಗ್ತಾ ಹೋಯಿತು.
ಹ್ಞೂ ಗುರುಗಳೇ.
ಇದು ಸ್ವಲ್ಪ ಕ್ಲಿಷ್ಟವಾಗಿರುವಂಥದ್ದು. ಒಂದು ಸ್ವಲ್ಪ ಏನಾದ್ರು ಜಗಳಗಳಿದೆಯಾ ಆಸ್ತಿ ವಿಚಾರಕ್ಕೆ?
ಆಸ್ತಿ ವಿಚಾರ ಸ್ವಾಮಿ, ರಾಜಕಾರಣದಲ್ಲಿ ಚುನಾವಣೆ ನಿಂತಿದ್ದೆ, ಚುನಾವಣೆಗೆ
ಹಾಂ
ಎಲೆಕ್ಷನ್ ಚುನಾವಣೆ ನಿಂತ್ಕೊಂಡಿದ್ವಿ, ಅಲ್ಲಿಂದ ಸ್ವಲ್ಪ ಅಂತ ನನಗೆ ಅನಿಸ್ತದೆ.
ಹೌದು, 2008ರಿಂದ ನಿಮಗೆ ಹೆವಿ ಪೆಟ್ಟು ಬೀಳಲಿಕ್ಕೆ ಶುರುವಾಗಿದ್ದಲ್ವಾ?
ಹ್ಞೂ ಹ್ಞೂ ಗುರುಗಳೇ.
ಸರಿ, ನೀವು ನೇರವಾಗಿ ಬಂದು ಭೇಟಿ ಮಾಡಿ. ಸದ್ಯಕ್ಕೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಾ ಬನ್ನಿ.
ಅಲ್ಲ ಗುರುಗಳೇ, ಒಂದೇ ಒಂದು ಅಷ್ಟೇ ಕೇಳ್ತೀವಿ ನಾವು ದೇವಿ ಆರಾಧಕರು ಐಮನ್ ಮಾಡ್ತಿದ್ವಿ ನಿಜ ಸುಳ್ಳೆ ಅಂತ ಅದೊಂದೇ ನಾವು ಕಾಡ್ತಿರೋದು ಗುರುಗಳೇ.
ಏನು ಆರಾಧನೆ ಮಾಡ್ತಾ ಇದ್ದೀರಾ?
ದೇವಿ
ಯಾವ ದೇವಿಯನ್ನ?
ಶಾಂಭವಿ.
ಶಾಂಭವಿ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀರಿ.
ಶಿವ ಶಿವ ಕಲೇಶಿನ ಕೃಪೆಯಿಂದ ಹೋಗಿದ್ವಿ. ಕಲೇಶನ ಕೃಪೆಯಿಂದ ಗುರುಗಳ ಹತ್ರ ಆಶೀರ್ವಾದ ಆದ್ಮೇಲೆ ಈಕೆ ವಾಗ್ದಾನ ಕೊಟ್ಟ ಮನೆಯಲ್ಲಿ ಭಕ್ತರಿಗೆ.
ಹಾಂ ಹಾಂ ಈಗ ನೋಡಿ, ಇಲ್ಲಿ ಏನಾಗಿದೆ ಅಂತ ಕೇಳಿದರೆ, ನಿಮ್ಮ ಸಮಸ್ಯೆ ಬಿಟ್ಟರೆ ನಿಮ್ಮ ಆರಾಧನೆ ಸ್ಥಾನವನ್ನು ನಾವಿಲ್ಲಿ ಚಿಂತನೆ ಮಾಡ್ತಾ ಇಲ್ಲ. ನಿಮ್ಮ ಕುಟುಂಬಕ್ಕೆ ಅಥವಾ ನಿಮ್ಮ ಕುಟುಂಬದ ವಿಚಾರಗಳನ್ನು ನಾವಿಲ್ಲಿ ವಿಮರ್ಶೆ ಮಾಡ್ತಾ ಇಲ್ಲ. ನಿಮ್ಮ ಆರೋಗ್ಯ ಅಥವಾ ಈ ದುಡ್ಡಿನ ಸಮಸ್ಯೆಗಳಾಗಿರ್ಬೋದು, ಉದ್ಯೋಗದ ಸಮಸ್ಯೆಗಳು ಅನ್ನುವಂಥದ್ದು ಇಲ್ಲಿ ನಾನು ವಿಮರ್ಶೆಯನ್ನು ಕೊಡ್ತಾ ಇರುವಂಥದ್ದು. ಇನ್ನು ಆರಾಧನೆ ಮಾಡುವಂಥ ಸ್ಥಾನಕ್ಕೆ ಹೋದರೆ ಒಂದು ಕುಲದೇವತಾ ಕೋಪ ಅನ್ನುವಂಥದ್ದು ಅತಿಯಾಗಿ ಕಾಣಿಸ್ತಿರುವಂಥದ್ದು. ಅದನ್ನ ಹೇಳಿದರೆ ಕುಲದೇವರನ್ನು ಬಿಟ್ಟು ಅನ್ಯ ದೇವರನ್ನು ಆರಾಧನೆ ಮಾಡಿಕೊಂಡು ಅದರಿಂದ ಕೋಪಕ್ಕೆ ಹೋದಂಥ ಕಾರಣ ಒಂದು. ಆ ಒಂದು ಕಾಲದಿಂದ ನಿಮಗೆ ಈ ಸಮಸ್ಯೆಗಳು ಅನ್ನುವಂಥದ್ದು ಶುರುವಾಗಿದೆ. ಈಗ ನಿಮ್ಮ ಗುರುಗಳು ಬರ್ತಾರಾ? ಉಪದೇಶ ಕೊಟ್ಟಂಥ ಗುರುಗಳು ಬಂದು ನಿಮಗೀಗ ಸರಿ ಮಾಡ್ತಾರಾ? ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀರಲ್ಲ.
ಆಶೀರ್ವಾದ ಮಾಡ್ತಾರೆ, ಕಳಿಸ್ತಾರೆ ಗುರುಗಳು.
ಮತ್ತೆ ಈಗ ಅನುಭವಿಸ್ಲಿಕ್ಕೆ ಬಂದರೆ ನಿಮ್ಮ ಗುರುನೂ ಬರುವುದಿಲ್ಲ. ಅದಕ್ಕೆ ಹೇಳೋದು, ಬೇಡದ ನಮ್ಮ ಕುಟುಂಬಕ್ಕೆ ಆಗದ ಯಾವ ದೇವತೆಗಳನ್ನು ಆರಾಧನೆ ಮಾಡಬಾರ್ದು. ಮಾಡಿದರೆ ಏನಾಗ್ತದೆ, ಈ ಥರ ಅನರ್ಥಗಳಿದೆ ಇನ್ನೂ ಶುರು ಆಗಿರೋದು. ಇನ್ನೂ ಸ್ವಲ್ಪ ಅನುಭವಿಸಿ, ಗುರುಗಳ ಹತ್ರ ಹೋಗಿ ಯಾವ ಉಪದೇಶ ಕೊಟ್ಟರು ಅದಕ್ಕೆ ಅದರ ಪೂರ್ವ ವೃತ್ತಾಂತವನ್ನು, ಅದರ ಆರಾಧನೆಗಳನ್ನು, ಆರಾಧನೆ ಮಾಡುವಂಥ ವಿಧಿಗಳನ್ನು ಸರಿಯಾಗಿ ತಿಳ್ಕೊಂಡು ಆರಾಧನೆ ಮಾಡಿ. ಅದು ಕೋಪಕ್ಕೆ ಹೋಗಿರುವಂಥದ್ದು, ನಾವು ಅದನ್ನ ಇಲ್ಲೆಲ್ಲ ವಿಮರ್ಶೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನೇರವಾಗಿ ಬಂದು ಭೇಟಿ ಮಾಡಿ ಹೇಳ್ತೇನೆ, ಆಯಿತಾ?
ಆಯ್ತು ಗುರುಗಳೇ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಗುರೂಜಿ, ಇನ್ನು ಉಪವಾಸದ ಬಗ್ಗೆ ಮಾತಾಡ್ತಾ ಇದ್ವಿ, ಏನೆಲ್ಲ ಸೇವಿಸಬಹುದು ಅಂತ.
ನಾವು ನೀರನ್ನು ಮಾತ್ರ ಸೇವನೆ ಮಾಡಬೇಕು, ಮತ್ತು ಯಾವುದೇ ದೇಹಕ್ಕೆ ಶಕ್ತಿ ಕೊಡುವಂಥದ್ದು ಏನನ್ನು ನಾವು ತಗೊಳ್ಳಿಕ್ಕಿಲ್ಲ.
ಹ್ಮ್ ಹ್ಮ್
ಆದರೆ ಈಗಿನ ಕಾಲಘಟ್ಟದಲ್ಲಿ ನಾವು ತಿನ್ನೋದೇ ರಾಸಾಯನಿಕ ಪದಾರ್ಥಗಳಾದ್ದರಿಂದ ಸ್ವಲ್ಪ ಹಣ್ಣನ್ನಾದರೂ ಸೇವನೆ ಮಾಡಿ.
ಹ್ಮ್ ಹ್ಮ್
ಇಲ್ಲಾಂದರೆ ಭಟ್ರು ಹೇಳಿದ್ರು ಅಂತೇಳಿ ನಾಳೆ ದಿನ ತಲೆ ತಿರುಗಿ ಬಿದ್ದ ಹಾಸ್ಪಿಟ್ಲಿಗೆ ಹೋಗೋದು ಬೇಡ.
ಹ್ಮ್
ನೀರನ್ನು ಮತ್ತು ಹಣ್ಣು ಹಂಪಲುಗಳನ್ನು ತಿನ್ಬೋದು.
ಹ್ಮ್
ದೇಹಕ್ಕೆ ಚೈತನ್ಯ ಅಂದರೆ ಎರಡು ರೂಪ ತಗೊಳ್ಬೋದು. ಒಳಗಿರುವಂತಹ ಕಣ್ಣಿಗೆ ಕಾಣದಂಥ ಒಂದು ಶಕ್ತಿ, ಇನ್ನೊಂದು ಚೈತನ್ಯ ಅಂತ ಕೇಳಿದರೆ ಶಕ್ತಿಯನ್ನು ಸಮೇತ ಚೈತನ್ಯ ಅಂತ ಹೇಳ್ತಾರೆ.
ಹ್ಮ್
ಈ ಎರಡೂ ಸಮೇತ ಮತ್ತೆ ಹೋಗೋದಿಲ್ಲ, ಒಂದು ಸ್ತ್ರೀ ಬುಡಕ್ಕೆ ಬರೋದು ಅಂತ ಹೇಳಿದರೆ ಆ ತಾಯಿಯೇ ಚೈತನ್ಯ, ತಾಯಿಯೇ ಶಕ್ತಿ ಅನ್ನುವಂಥ, ಶಾಕ್ತೇಯ ಇತಿ ಶಕ್ತಿ, ಶಕ್ತಿಯನ್ನು ಆರಾಧನೆ ಮಾಡೋದೇ ಶಾಕ್ತೇಯರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲದಕ್ಕೂ ಮೂಲ ಯಾವುದು ಅಂತ ಕೇಳಿದ್ರೆ ತಾಯಿಯೇ.
ಹ್ಮ್
ಹಾಗಾಗಿ ಈ ಉಪವಾಸಾದಿಗಳನ್ನು ಮಾಡುವಾಗ ನೀರನ್ನು ಸೇವನೆ ಮಾಡಿ, ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಿ, ದೇವರನ್ನು ಆರಾಧನೆ ಮಾಡಿ. ಒಳ್ಳೆಯದಾಗಲಿ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.